Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಬಟ್ಟೆ ಕಟ್ ಮಾಡೋಣ ಅಂತ ಹೇಳಿ ಬಂದಿದ್ದೆ. ಇನ್ನು ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂತು, ಅದು ಏನು ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇದ್ದೀನಿ. ಇನ್ನು ಈ ನಡುವೆ ಬಟ್ಟೆ ಸ್ಟಿಚ್ ಮಾಡೋದು ಎಲ್ಲನೂ ಇತ್ತು. ಅದೇ ಹೇಳ್ದೆ ಅಲ್ವಾ, ಕೆಲವೊಂದು ದಿನ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟೆ, ಅದಕ್ಕೋಸ್ಕರ ಬಟ್ಟೆ ಎಲ್ಲನೂ ಪೆಂಡಿಂಗ್ ಇದ್ದಾವೆ, ಅವುಗಳನ್ನೆಲ್ಲನೂ ಸ್ಟಿಚ್ ಮಾಡಬೇಕು. ಇಲ್ಲಿ ಬಂದ್ಬಿಟ್ಟು ಇದು ಏನಪ್ಪ ಅಂದರೆ ಟ್ರೈಪೋಡ್ನ, ಅಂದರೆ ಸೆಲ್ಫಿ ಸ್ಟಿಕ್ಕು ಟ್ರೈಪೋಡು ಎರಡೂ ಆಗತ್ತಲ್ವ, ಅದು ತರಿಸ್ದೆ. ಆವಾಗ ಬೆಟ್ಟ ಹತ್ತೋಕ್ಕೆ ಹೋದಾಗ ಅದು ಒಂದು ಮುರಿದೋಗಿತ್ತಲ್ವ, ಸರಿ ಹಾಗೆ ಸರ್ಚ್ ಮಾಡಿದೆ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನನಗೆ ಅಂದರೆ ಕ್ಯಾಮ್ರಾ ಮಾ ವಿಡಿಯೋ ಮಾಡೋವಾಗ ಲೈಟೂ ಆಗುತ್ತೆ, ಎಲ್ಲನೂ ಆಗುತ್ತೆ. ಟೂ ಇನ್ ಒನ್ನು, ಅದು ತ್ರೀ ಇನ್ ಒನ್ ಅಂತಲೇ ಹೇಳ್ಬೋದು. ಆ ಥರ ಎಲ್ಲನೂ ಇದೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡೆ. ಪರವಾಗಿಲ್ಲ, ಟೂ ಹಂಡ್ರೆಡ್ ಒಳಗಡೆನೇ ಬಂದಿದ್ದು. ಸಾರಿ, ಟೂ ಹಂಡ್ರೆಡ್ ಒಳಗಡೆ ಅಲ್ಲ, ತ್ರೀ ಸಾರಿ ಟೂ ಫಾರ್ಟಿನೋ ಎಷ್ಟೋ ನೋಡಬೇಕು, ಅದನ್ನು ನೋಡಲಿಲ್ಲ. ತುಂಬಾ ದಿನ ಆಯ್ತಲ್ವ ತೊಗೊಂಬಂದು, ಅದಕ್ಕೋಸ್ಕರನೇ. ಚಾರ್ಜಿಂಗ್ ಅದನ್ನು ನೋಡಿ, ಆ ಥರ ಟ್ರೈಪಾಡ್ಗೆ ಕನೆಕ್ಷನ್ ಕೊಟ್ಟಿದ್ದಾರೆ. ನಾವು ಮೇಲೆ ಕೆಳಗೆ ಎಲ್ಲನೂ ಮಾಡ್ಕೋಬೋದು, ಟೈಟ್ ಮಾಡ್ಕೋಬೋದು ಅದನ್ನು ಎಲ್ಲನೂ. ಹಾಗೆ ಲೈಟೂ ಆ ಥರ ಇದೆ, ಅಲ್ಲಿ ಫೋನ್ ಎಲ್ಲನೂ ಇಡ್ಬೋದು. ನೋಡಿ ಅಲ್ಲಿ ಸ್ವಿಚ್ಚನ್ನು ಕೊಟ್ಟಿದ್ದಾರೆ, ಸೆಲ್ಫಿ ಸ್ಟಿಕ್ ಥರ ನಾವು ಯೂಸ್ ಮಾಡ್ಕೊಬೋದು. ಅದನ್ನು ಫೋಟೋ ಕ್ಲಿಕ್ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು, ಆ ಥರ ಎಲ್ಲನೂ ಮಾಡ್ಬೋದು. ನೋಡಿ ಈ ಥರ ಇದನ್ನು ಮೂರನ್ನು ಈ ಥರ ತೆಗೆದರೆ ಅದು ಟ್ರೈಪೋಡ್ ಥರನೂ ಯೂಸ್ ಮಾಡ್ಕೋಬೋದು. ತ್ರೀ ಇನ್ ಒನ್ ಅಂತಲೇ ಅಂದ್ಕೋಬೋದು, ಟೂ ಇನ್ ಒನ್ ಕೂಡ ಅಲ್ಲ. ಯಾಕಂದರೆ ಲೈಟೂ ಇದೆಯಲ್ಲ, ಅದರಲ್ಲಿ ಚಾರ್ಜಿಂಗು ಎಲ್ಲನೂ ಹಾಕ್ಕೊಂಡು ಎಲ್ಲ ಯೂಸ್ ಮಾಡ್ಕೋಬೋದು. ನೋಡಿ ಈ ಥರ ತೆಗೆದರೆ ಸ್ಟೇ ಸೆಲ್ಫಿ ಸ್ಟಿಕ್ಕು ಆಗತ್ತೆ. ನನಗೂ ಇಷ್ಟ ಆಯಿತು. ಲೈಟ್ ಬೇಕಾಗಿತ್ತು, ಅದಕ್ಕೋಸ್ಕರನೇ ಸರಿ ಈ ಥರದ್ದಿರಲಿ ಅಂತ ಹೇಳ್ಬಿಟ್ಟು ತರಿಸಿದ್ದಿದ್ದು. ಅದನ್ನು ಲೈಟ್ಗೋಸ್ಕರ ನಾವು ಚಾರ್ಜಿಗೆ ಹಾಕ್ಕೋಬೋದು. ಆ ವೈರನ್ನು ಕೊಟ್ಟಿದ್ದಾರೆ. ನೋಡಿ ಅಲ್ಲಿ ನಾವು ಹೆಬ್ಬೆರಳು ಇಟ್ಕೊಂಡಿದ್ವಲ್ಲ, ಅಲ್ಲಿ ಬಟನ್ನೂ ಇದೆ. ನಾವು ಫೋನಲ್ಲಿ ಸೆಟ್ ಮಾಡ್ಕೊಂಬಿಟ್ಟು ಅಲ್ಲಿ ನಾವು ಆಪ್ರೇಟ್ ಮಾಡ್ಬೋದು ಬೆರಳಲ್ಲೇ. ನೋಡಿ ಇಲ್ಲಿ ಬಟನ್ ಇರೋದು, ಅದನ್ನು ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಲೈಟ್ ಆನ್ ಆಗುತ್ತೆ. ಎರಡು ನಾವು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಮತ್ತು ಹಾಫು, ಎರಡು ಥರ ಇದೆ. ಇದು ಹಾಫ್ ಆಯ್ತಲ್ವ, ಈ ಥರ ಅದೊಂಥರ ಹೊಸ ವಸ್ತು ತಗೊಂಡ್ರೆ ಒಂಥರ ಖುಷಿ ಅಲ್ವಾ, ಯಾವ ಥರ ಇರುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಟ್ರೈಪೋಡ್ ಬೇಕಾಗಿತ್ತು ನನಗೆ. ಅಷ್ಟು ಹೆಚ್ಚಾಗಿ ಯೂಸ್ ಮಾಡೋದಿಲ್ಲ, ಆದ್ರೂ ಬೇಕಾಗಿತ್ತು ನನಗೆ ಈ ಥರ ಟ್ರೈಪೋಡು ಕಮ್ಮು ಸೆಲ್ಫಿ ಸ್ಟಿಕ್ಕು ಮತ್ತು ಬ್ಯಾಟ್ರಿನೂ ಇದೆಯಲ್ಲ. ನನಗೆ ಈ ಥರದಕ್ಕಿಂತ ಮೊದಲು ಒಂದು ತಗೊಂಡಿದ್ದೆ, ಅದು ಎರಡು ಚೇಂಜ್ ಮಾಡಿದೆ ಬಿಡಿ. ಯಾಕಂದರೆ ಅದು ಫೋನ್ ಇಟ್ಕೊತೀವಲ್ಲ, ಅದು ಬಂದುಬಿಟ್ಟು ಸ್ವಲ್ಪ ಇದಾಗಿದೆ, ಅಂದರೆ ಕೆಳಗಡೆಗೆ ಬಿದ್ದರೆ ಎಲ್ಲನೂ ಒಡೆದೋಗೋ ಥರ ಇದೆ. ಅದಕ್ಕೋಸ್ಕರ ಅದು ಎರಡು ಸಾರಿ ಹೋಯ್ತು. ಅಂದರೆ ಫೋನಲ್ಲಿಟ್ಟಾಗ ಬೀಳಲ್ಲ ಕೆಳಗಡೆ, ನಾರ್ಮಲಾಗಿ ಅಲ್ಲಿ ಇಲ್ಲಿ ಇದ್ದಾಗ ಬಿದ್ದೋಗಿ ಅದು ಸ್ವಲ್ಪ ಮುರಿದಿತ್ತು. ಸರಿ ಅಂತೇಳ್ಬಿಟ್ಟು ಇದು ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಇನ್ನೂ ದೊ ರಿಂಗ್ ಲೈಟು ಮತ್ತು ಇನ್ನೂ ದೊಡ್ಡ ಟ್ರೈಪೋಡು ಅದೆಲ್ಲನೂ ಇದೆ. ಆದರೆ ಇದು ಸಿಂಪಲ್ಲಾಗಿ ಎಲ್ಲಾದರೂ ಹೋದರೆ ಬಂದರೆ ಇಟ್ಕೋಬೋದು ಅಂತೇಳ್ಬಿಟ್ಟು ಇದನ್ನು ತಗೊಂಡೆ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ನೋಡಿ, ನಾಯಿ ಮರಿ ಮೇಲೆ ಬಂದುಬಿಟ್ಟು ಮಲ್ಕೊಂಡಿದೆ, ಎಷ್ಟು ಕ್ಯೂಟಾಗಿದೆಯಲ್ಲ. ಮತ್ತು ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ಒಂದು ಡ್ರೆಸ್ಸು ಇತ್ತು, ಅದನ್ನು ಸ್ಟಿಚ್ ಮಾಡಬೇಕಾಗಿತ್ತು. ಅವ್ರು ಫೋನ್ ಮಾಡ್ತಾನೆ ಇದ್ದರು, ಆಯಿತಾ ಆಯಿತಾ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಸೋಮವಾರ ಆಗಿರತ್ತೆ. ಸರಿ ಅಂತೇಳ್ಬಿಟ್ಟು ಬೆಳಗ್ಗೆ ಇನ್ನು ಮಕ್ಕಳಿಗೆಲ್ಲನೂ ರೆಡಿ ಮಾಡಿ, ಇನ್ನು ಅವ್ರಿಗೂ ರೆಡಿ ಮಾಡಿ ಎಲ್ಲ ಆಗಿದ್ದಾದಮೇಲೆ ಇಲ್ಲಿ ಬಂದುಬಿಟ್ಟು ಡ್ರೆಸ್ಸನ್ನ ಕಟ್ ಮಾಡಿ ಇವಾಗ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇನ್ನು ಇರುತ್ತಲ್ವ ಸೋಮವಾರ, ಇನ್ನು ಕೆಲವೊಬ್ರು ಐಬ್ರೋಗೆ ಬರೋದು ಆ ಥರನೂ ಇರುತ್ತೆ. ಹಾಗೆ ನನ್ನ ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲನೂ ಇದೆ. ಹಾಗೆ ಮಾಡ್ಕೊತಾ ಇದ್ದೀನಿ ಒಂದೊಂದಾಗಿಯೇ. ಇವಾಗ ಅಂದರೆ ವಿಡಿಯೋ ಅಂದರೆ ಯಾವ ಥರ ಸ್ಟಿಚ್ ಮಾಡ್ತೀನಿ, ಯಾವ ಥರ ಕಟ್ ಮಾಡೋದು, ಆ ಥರ ಎಲ್ಲನೂ ಆಗೋದಿಲ್ಲ. ನಾನು ಯಾವಾಗ್ಲೂ ಅರ್ಜೆಂಟ್ ಅರ್ಜೆಂಟಾಗಿಯೇ ಬಟ್ಟೆ ಕಟ್ ಮಾಡೋದು, ಸ್ಟಿಚ್ ಮಾಡೋದೆಲ್ಲನೂ ಆಗ್ತಾಯಿರತ್ತೆ. ಏನಾದರೂ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಇರಲಿ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಕೆಲವೊಬ್ಬರು ಕೇಳ್ತಾರೆ ನಾರ್ಮಲ್ ಡ್ರೆಸ್ ಪೀಸಸ್ಸನ್ನು ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಇವಾಗ ತೋರಿಸ್ತಾ ಇರೋಂಥದ್ದು. ಹೌದು, ನಾರ್ಮಲು ಡ್ರೆಸ್ ಪೀಸಸ್ ಬರ್ತಾವಲ್ಲ, ಪ್ಯಾಂಟು ಟಾಪ್ಸು ಎಲ್ಲನೂ, ಅದನ್ನು ನಾನು ಸ್ಟಿಚ್ ಮಾಡ್ತೀನಿ ಯಾವ ಥರ ಬೇಕೋ ಆ ಥರ. ಮತ್ತು ಸ್ಯಾರಿನಲ್ಲಿ ಲಾಂಗ್ ಫ್ರಾಕು, ಲೆಹೆಂಗಾ ಥರ, ಮತ್ತು ಪ್ರಿಲ್ಸ್ ಇಟ್ಟು ಸ್ಟಿಚ್ ಮಾಡೋದು ಲಾಂಗ್ ಫ್ರಾಕು, ಇಲ್ಲಾಂದರೆ ಹಾಗೆ ಅಂಬ್ರೆಲ್ಲ ಕಟ್ ಲಾಂಗ್ ಫ್ರಾಕು ಈ ಥರ ಎಲ್ಲನೂ ಸ್ಟಿಚ್ ಮಾಡ್ತೀನಿ. ಅಂದರೆ ನೋಡಿರ್ತೀರ ಶಾರ್ಟ್ ವೀಡಿಯೋಗಳಲ್ಲಿ ಮತ್ತು ಈ ನಡುವೆ ಎಲ್ಲನೂ ಹಾಕಿದ್ರು ಅದರಲ್ಲಿ ಎಲ್ಲನೂ ಅದೇ ಟ್ರೆಂಡ್ ಅಲ್ವಾ, ಜಾಸ್ತಿ ಅವಾಗಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಆದರೂ ನೋಡದೇ ಇರೋವರೆಗೆ ಕೆಲವೊಬ್ಬರಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋಂಥದ್ದು. ಇನ್ನು ಈ ಥರ ಸ್ಟಿಚ್ ಮಾಡಿದ್ದಾಯಿತು. ನೆಕ್ಸ್ಟು ನೋಡಿ ಪ್ಯಾಂಟು ಈ ಥರ ಸ್ಟಿಚ್ ಮಾಡಿದೆ, ನಾರ್ಮಲ್ಲು ಪ್ಯಾಂಟು ಪ್ಲಾಜಾ ಪ್ಯಾಂಟ್ ಥರ ಲೂಸಾಗಿ ಈ ಥರ. ನನಗೂ ಅಷ್ಟೇ ತುಂಬಾ ಟೈಟ್ ಇಲ್ದಿರ ಆಗಂತ, ಎಷ್ಟು ಲೂಸ್ ಇದ್ರೂ ಓಕೆ, ತುಂಬ ಟೈಟ್ ಇರಬಾರ್ದು ನನಗೆ ಪ್ಯಾಂಟ್ ಅನ್ನೋದು. ನಾನು ಹಾಕ್ಕೊಳ್ಳೋಕ್ಕೂ ಬೇರೆಯವ್ರನ್ನ ನೋಡಿದ್ರೂ ಒಂಥರ ಅನ್ಕಂಫರ್ಟ್ ಫೀಲ್ ಆಗಬಾರ್ದು, ಆ ಥರ ಇರಬೇಕು. ಮತ್ತು ಟಾಪ್ ಬಂದ್ಬಿಟ್ಟು ಈ ಥರ ಸಿಂಪಲ್ಲಾಗಿಯೇ ಈ ಥರ ಇಟ್ಟಿದ್ದೀನಿ. ಲಾಂಗ್ ಸ್ಲೀವ್ಸು ಮತ್ತು ಫ್ರಂಟಲ್ಲಿ ಟ್ರಯಾಂಗಲ್ ಥರ ಒಂದು ಸ್ವಲ್ಪ ಡಿಸೈನು ಆ ಥರ ಇಟ್ಟಿದ್ದೀನಿ. ಇದಾಗಿರುತ್ತೆ ನನ್ನ dress material stitching. Voice over ಕೊಡ್ತಾಯಿದ್ದೀನಿ, ಆಚೆ ತುಂಬಾ ನಾಯಿ ಸೌಂಡ್ ಬರ್ತಾಯಿದೆ. ಇವಾಗ ಬಂದ್ಬಿಟ್ಟು ಇನ್ನೇನು ಟ್ವೆಲ್ ಓ ಕ್ಲಾಕ್ ಟೈಮು. ನಾಯಿ ಸೌಂಡೆಲ್ಲ ಕಡಿಮೆ ಆಯಿತು ಫ್ರೆಂಡ್ಸ್. ಇವಾಗ ಬಂದ್ಬಿಟ್ಟು ಇನ್ನೇನು ಲೆವೆನ್ ತರ್ಟಿ ಆಗಿದೆ, ಟ್ವೆಲ್ ಅಲ್ಲ. ನಾನು ಬಿಗ್ ಬಾಸ್ ನೋಡ್ತಾ ಕೆಲವೊಂದು ಅಂದರೆ ಕೆಲವೊಂದು ಅಂದರೆ ಒಂದು ಡಿಸೈನ್ ಬ್ಲೌಸ್, ಒಂದು ಪ್ಲೈನ್ ಬ್ಲೌಸು ಮತ್ತು ಸ್ಯಾರಿಗಳಿಗೆ ಫಾಲ್ಸ್ ಸ್ಟಿಚ್ ಮಾಡಿ ಬಂದೆ. ಯಾಕೋ ತುಂಬಾ ಕಾಲು ನೋವ್ತಾಯಿತ್ತು, ಭುಜ ಸೊಂಟ ಈ ಥರ ಎಲ್ಲನೂ ಬೆಳಗ್ಗೆಯಿಂದನೂ ಸ್ಟಿಚ್ ಮಾಡ್ತಾಯಿರೋದು, ಆ ಕಡೆ ಈ ಕಡೆ ಓಡಾಡೋದು ಇದೇ ಸರಿ ಆಯ್ತಲ್ವ, ಅದಕ್ಕೋಸ್ಕರ ಸರಿ ಅಂತ ಮಲ್ಕೊಂಬಿಟ್ಟೆ. ಇನ್ನೂ ಇದಾವೆ ಸ್ಟಿಚ್ ಮಾಡೋದು ಫ್ರೆಂಡ್ಸ್, ಇರಲಿ ಅಂತ ಹೇಳ್ಬಿಟ್ಟು ಬಂದು ಮಲ್ಕೊಂಡಿದ್ದೀನಿ. ಹಾಗೆ ವಾಯ್ಸ್ ಓವರು ಕೊಟ್ಬಿಡೋಣ ನಾಳೆ ಬೆಳಗ್ಗೆ ಅಂತಂದರೆ ಇನ್ನು ಮತ್ತೆ ಅದನ್ನು ಅಷ್ಟೇ ಬಟ್ಟೆ ಸ್ಟಿಚ್ಚಿಂಗು ಮತ್ತು ಯಾರಾದರೂ ಬರೋದು ಹೋಗೋದು ಆ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಒಂದು ವಿಡಿಯೋನ ಸೆಟ್ ಮಾಡಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ. ಇರಿ, ನಮ್ಮ ಚಿನ್ನ ಬಂದು ಬಾಗಿಲು ತೆಗಿತೈತೆ, ಅದನ್ನು ಒಳಗಡೆ ತರಿಸಿ ಮತ್ತೆ ನಿಮಗೆ ಸೊಪ್ಪಿನ ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊತೀನಿ. ಬಾಗಿಲು ಹಾಕ್ಕೊಂಡು ಮಲ್ಕೊಂಡಿದ್ರೆ ಬಂದು ಬಾಗಿಲು ತೆಗಿ ಅಂತ ಹೇಳ್ಬಿಟ್ಟು ಸೌಂಡ್ ಮಾಡ್ತೈತೆ. ಇಲ್ಲಿ ಬಂದ್ಬಿಟ್ಟು ಸಾಂಬಾರು ರೆಸಿಪಿ ಏನಪ್ಪ ಅಂತಂದರೆ, ನೋಡಿ ಸೊಪ್ಪಿನ ಒಂದು ಕಟ್ಟು ಸಂತೆಯಲ್ಲಿ ತೊಗೊಂಬಂದಿದ್ದೆ ನನ್ನ ಮಗ. ಅದನ್ನು ಈ ಥರ ಕ ಕ್ಲೀನ್ ಮಾಡಿ ಈ ಥರ ನೀರಲ್ಲಿ ತೊಳೆದು ಹಾಕ್ತಾಯಿದ್ದೀನಿ. ಈ ಸಾಂಬಾರಿಗೆ ಬಂದ್ಬಿಟ್ಟು ನಾನು ಮೊದಲೇ ತೋರಿಸ್ದ ಹಾಗೆ.
ನೋಡಿ, ಇಲ್ಲಿ ಎರಡು ಟೈಪ್ ಬೇಳೆ ಹಾಕಿದ್ದೀನಿ, ತೊಗರಿಬೇಳೆ ಮತ್ತು ಅವರೆಬೇಳೆ, ಮತ್ತು ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಹಾಗೆ ನಾಲ್ಕೈದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಇವಾಗ ಸೊಪ್ಪನ್ನೆಲ್ಲನೂ ನೀಟಾಗಿ ತೊಳೆದು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಮಗೆ ಈ ಸಾಂಬಾರಿಗೆ ಆವಾಗ ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಈ ಥರ ಸೊಪ್ಪಿನ ಸಾಂಬಾರು ಮಾಡಬೇಕು ಅಂದರೆ ಅವರೆ ಬೇಳೆನೇ, ಒಣಗಿರೋ ಅವರೆ ಬೇಳೆನೇ ಇರಬೇಕು, ಅದೇ ಟೇಸ್ಟ್ ಚೆನ್ನಾಗಿರೋದು ಅಂತ ಎಲ್ಲನೂ ಹೇಳಿ ಅದೇ ಇರೋ ಥರ ಮಾಡ್ತಾಯಿದ್ದಿದ್ದು. ಇವಾಗ ಆಗಲ್ಲ, ಈ ತೊಗರಿ ಬೇಳೆನಲ್ಲೇ ಮಾಡಿಬಿಡ್ತಾರೆ. ಅದಕ್ಕೋಸ್ಕರನೇ ಇವತ್ತು ಇತ್ತು ಸರಿ ಅಂತೇಳ್ಬಿಟ್ಟು ಆ ಬೇಳೆನೂ ಹಾಕಿದ್ದೀನಿ. ಮತ್ತು ನಾವು ಕುಕ್ಕರ್ಗೆ ಹಾಕಿದ್ವಲ್ಲ ಸೊಪ್ಪೆಲ್ಲ ನೀಟಾಗಿ ತೊಳೆದು ಕುಕ್ಕರಲ್ಲಿ ಹಾಕ್ಕೊಂಡು ಮತ್ತು ನಮಗೆ ಎಷ್ಟು ನೀರು ಬೇಕೋ ಬೇಳೆ ಎಲ್ಲ ಕುದಿಯೋ ಥರ ಅಷ್ಟು ನೀರನ್ನ ಸೇರಿಸ್ಕೋಬೇಕು. ಸೊಪ್ಪು ಜಾಸ್ತಿ ಇದ್ದರೆ ಅಲ್ಲಿವರೆಗೂ ನಾವು ಹಾಕೋಕ್ಕಾಗಲ್ಲ, ಸ್ವಲ್ಪ ಪ್ರೆಸ್ ಮಾಡಿ ಹಾಕ್ಕೊಂಡು ನೋಡ್ಕೋಬೇಕು, ಯಾಕಂದರೆ ಸೊಪ್ಪು ಕಡಿಮೆ ಆಗಿಬಿಡತ್ತಲ್ಲ ಅದಕ್ಕೆ. ಮತ್ತು ಉಪ್ಪು ಹಾಕ್ಕೊಂಡು ಒಂದು ಟೂ ವಿಸಿಲ್ಸ್ ಬರೋ ಥರ ವಿಸಿಲ್ನ ಹಾಕ್ಕೋಬೇಕಾಗತ್ತೆ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟು. ಮತ್ತು ಇಲ್ಲಿ ಬಂದುಬಿಟ್ಟು ನೋಡಿ ಈ ಥರ ಬೆಂದಿದೆ, ಟೂ ವಿಸಿಲ್ಸ್ಗೆ ಈ ಥರ ಆಗಿದೆ. ಇವಾಗ ಸೊಪ್ಪು ಎಲ್ಲನೂ ಸಪ್ರೇಟ್ ಸಪ್ರೇಟ್ ಎತ್ತಿ ಇಟ್ಕೊಳ್ಳೋಣ. ನಾನು ಗ್ರೈಂಡರಲ್ಲಿ ರುಬ್ಬೋದಾಗಲಿ, ರುಬ್ಬೋ ಕಲ್ಲಲ್ಲಿ ರುಬ್ಬೋದಾಗಲಿ ಆಗಿದ್ದಿದ್ರೆ ಡೈರೆಕ್ಟ್ ಹಾಕ್ಕೋಬೋದಾಗಿತ್ತು, ಮಿಕ್ಸಿಯಲ್ಲಿ ಹಾಕ್ಕೋಬೇಕು. ಅದಕ್ಕೋಸ್ಕರನೇ ಆರಲಿ ಅಂತೇಳ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದು ಇಡ್ತಾಯಿದ್ದೀನಿ. ಈ ಥರ ಸೊಪ್ಪನ್ನ ತೆಗೆದು ಇಡ್ತಾಯಿದ್ದೀನಿ. ಸೊಪ್ಪು, ಟೊಮೊಟೊ, ಬೆಳ್ಳುಳ್ಳಿ ಈ ಥರ ಎಲ್ಲ ಹಾಕಿದ್ವಲ್ಲ ಅದನ್ನು ಎಲ್ಲನೂ ತೆಗೆದು, ಇಲ್ಲಾಂದರೆ ಎಲ್ಲ ಒಟ್ಟಿಗೆ ಹಾಕಿದ್ರೆ ನಾವು ಬೇಳೆ ಕೂಡ ಎಲ್ಲನೂ ನುಣ್ಣಗೆ ಆಗಿಬಿಡತ್ತೆ. ಅದಕ್ಕೋಸ್ಕರನೇ ಸೊಪ್ಪು, ಟೊಮೊಟೊ, ಈರುಳ್ಳಿ ಇದನ್ನು ಮಾತ್ರನೇ ತೆಗಿತಾಯಿದ್ದೀನಿ. ಸ್ವಲ್ಪ ಹೊತ್ತು ಆರಲಿ ಅಂತೇಳ್ಬಿಟ್ಟು ಆರಿದ ಮೇಲೆ ಈ ಥರ ಮಿಕ್ಸಿಗೆಲ್ಲ ಹಾಕ್ಕೊಂಡು ಮತ್ತು ಬೇಳೆ ಜೊತೆಯೇ ಮಿಕ್ಸ್ ಮಾಡಿಕೊಂಡು ಇವಾಗ ಎಷ್ಟು ನೀರು ಬೇಕು ಏನು ಅಂತ ಹೇಳ್ಬಿಟ್ಟು ನಾವು ಈ ಥರ ಸೊಪ್ಪನ್ನ ಕುದಿಸ್ಕೊಂಡಿರೋ ನೀರೇ ಇರುತ್ತಲ್ವ, ಅದನ್ನು ಬಳಸ್ಕೋಬೋದು. ಹಾಗೆ ಇಲ್ಲಾಂದರೆ ಸಾರಲಿಲ್ಲ ಅಂದರೆ ನಾವು ಬೇರೆ ನೀರನ್ನು ಹಾಕ್ಕೋಬೋದು. ಮತ್ತು ಇಲ್ಲಿ ಬೆಳ್ಳುಳ್ಳಿ ಮತ್ತು ಅದರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಕಿವುಚ್ಕೊಳ್ಳೋಣ. ಇನ್ನು ಟೊಮೊಟೊ ಎಲ್ಲನೂ ಹಾಕಿ ರುಬ್ಕೊಂಡಿರೋದಾಗಿದೆಯಲ್ಲ, ಸೊಪ್ಪಿನ ಸಾಂಬಾರಿಗೆ ಸ್ವಲ್ಪ ಟೊಮೊಟೊ ಎಲ್ಲನೂ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ಹುಣಸೆಹಣ್ಣಿನ ರಸ ಮತ್ತು ಬೆಳ್ಳುಳ್ಳಿ ಕಿವುಚ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ತರಕಾರಿ ಸಾಂಬಾರು ಪೌಡರು ಒಂದು ಸ್ಪೂನಷ್ಟು, ಹಾಗೆ ಖಾರ ಪುಡಿನೂ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕಲಸ್ಕೊಂಡು ಮತ್ತು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ. ಎಲ್ಲನೂ ಟ್ರೈ ಮಾಡಿದ್ರೆ ಯಾವುದು ಟೇಸ್ಟು ಚೆನ್ನಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತಲ್ವ. ಅಂದರೆ ಬೇರೆ ಬೇರೆ ಚೇಂಜ್ ಆಗ್ತಾ ಇರಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಆಯಿಲ್ನ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನೂ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನಾನಿಲ್ಲಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ಕೋಬೇಕು. ಕೊತ್ತಂಬರಿನೂ ಹಾಕಿದ್ರೆ ಅದರ ಘಮನೂ ಬರುತ್ತೆ ಫ್ರೆಂಡ್ಸ್. ಈ ನಡುವೆ ಸ್ವಲ್ಪ ಗಮನಿಸಿದ್ದೀನಿ, ಒಗ್ಗರಣೆನಲ್ಲೇ ಕೊತ್ತಂಬರಿಯನ್ನು ಹಾಕಿದ್ರೆ ಸಾಂಬಾರು ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಸಾಂಬಾರು ಎಲ್ಲನೂ ಇಟ್ಬಿಟ್ಟು ಆದಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಕ್ಲೀನ್ ಮಾಡಿಲ್ಲ. ಬೆಳಿಗ್ಗೆ ಈ ಥರ ಅಡುಗೆಗೆ ಇಟ್ಬಿಟ್ಟು ಎಲ್ಲನೂ ಅದೊಂದು ಕಡೆ ಹಾಕ್ತಾಯಿದ್ರೆ ಇನ್ನೊಂದು ಕಡೆ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ಥರ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಈ ಥರ ಸಾಂಬಾರು ಅನ್ನೋದು ಕುದೀತಾ ಇದೆ. ಇವಾಗ ಉಪ್ಪು ಹುಳಿ ಖಾರ ನೋಡಿಕೊಂಡು ಉಪ್ಪು ಬೇಕಾದರೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸಿ ಸ್ಟವ್ ಆಫ್ ಮಾಡಿದ್ರೆ ನಮಗೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಮುದ್ದೆ ತೊಳಸೋಕೆ ಇಟ್ಟಿದ್ದಲ್ವ, ಮುದ್ದೆನೂ ಮಾಡಿದೆ. ಬಿಸಿ ಬಿಸಿ ಮುದ್ದೆ ಹಾಗೆ ತುಪ್ಪದ ಜೊತೆ ಸೊಪ್ಪಿನ ಸಾಂಬಾರು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಯಲ್ಲಿ ಉಪ್ಪಿನಕಾಯಿ ಇದ್ದರೆ, ನಾವು ಮನೆಯಲ್ಲೇ ಮಾಡಿರೋ ಅಂಥ ಉಪ್ಪಿನಕಾಯಿನೂ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ನನ್ನ ರೆಸಿಪಿನೂ ಒಂದ್ಸಲ ಟ್ರೈ ಮಾಡಿ ಯಾವ ಥರ ಇರತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ನಾನು ಕೆನೆ ತೆಗೆದು ಇಟ್ಟಿರ್ತೀನಲ್ವ, ಅದನ್ನು ಕರಗಿಸೋಣ ಅಂತ ಹೇಳ್ಬಿಟ್ಟು ಈ ಥರ ಕರಗಿಸ್ತಾ ಇದ್ದೀನಿ. ನಾನು ಹಾಲು ಕಾಯಿಸಿದಾಗ ಕದಲಿಸದೆ ಇಟ್ಟಿರ್ತೀವಲ್ಲ, ಆ ಕೆನೆನ ತೆಗೆದು ಒಂದು ಐದಾರು ದಿನ ಆದಮೇಲೆ ಈ ಥರ ಡೈರೆಕ್ಟಾಗಿ ಬಾಣಲೆ ಎಲ್ಲ ಹಾಕಿನೇ ಈ ಥರ ಕಲಿಸ್ತೀನಿ. ಈ ಥರ ಹರ ಹಿಡಿದಿರ ಚೆನ್ನಾಗಿ ಕಲಿಸ್ತಾ ಇದ್ದರೆ ನಮಗೆ ತುಪ್ಪ ಅನ್ನೋದು ಬರುತ್ತೆ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ.